ಮಂಗಳೂರಿನಲ್ಲಿ ಕರಳು ಹಿಂಡುವಂತಹ ಘನಘೋರ ಘಟನೆ ನಡೆದಿದೆ. ಈ ದೃಶ್ಯವನ್ನ ನೋಡಿದ್ರೆ ಎಂಥವರಿಗೂ ಕೂಡ ಕರಳು ಚುರ್ರನ್ನತ್ತೆ. ನಿರಂತರ ಮಳೆಯಿಂದ ಮನೆ ಮೇಲೆ ಗುಡ್ಡ ಕುಸಿತವಾಗಿದೆ. ಮನೆಯಲ್ಲಿ ಇದ್ದಂತಹ ತಾಯಿ ಮಕ್ಕಳ ಮೇಲೆ ಬಿದ್ದ ಈ ಒಂದು ಗೋಡೆ, ಮೊಂಟೆ ಪದವು ಬಳಿ ಮನೆ ಮೇಲೆ ಗುಡ್ಡ ಕುಸಿತ ಆಗಿದೆ. ಗೋಡೆ ಮೇಲೆ ಬಿದ್ದರೂ ಕೂಡ ಮಕ್ಕಳನ್ನ ರಕ್ಷಿಸೋದಕ್ಕೆ ತಾಯಿ ಹರಸಾಹಸವನ್ನ ಪಡ್ತಾ ಇದ್ದಾರೆ. ಸಾವಿನ ದವಡಿಯಲ್ಲಿದ್ರೂ ಮಕ್ಕಳ ರಕ್ಷಣೆಗೆ ಅಂಗಲಾಚ್ತಾ ಇದ್ದಾರೆ ತಾಯಿ. ಕಾಪಾಡಿ ಯಾರಾದ್ರೂ ನನ್ನನ್ನ ಪ್ಲೀಸ್ ಬಂದು ಕಾಪಾಡಿ ಅಂತ ತಾಯಿ ಬೇಡ್ಕೊಳ್ತಾ ಇದ್ದಾರೆ. ಅವಶೇಷಗಳ ಅಡಿ ಸಿಲುಕಿ ಬೇಡ್ಕೊಳ್ತಾ ಇದ್ದಾರೆ ತಾಯಿ. ಆ ಒಂದು ದೃಶ್ಯವನ್ನ ನೀವು ಕೂಡ ನೋಡ್ಬೇಕು, ಯಾವ ರೀತಿಯಾಗಿದೆ ಆ ದೃಶ್ಯ. ನಿಜಕ್ಕೂ ಕರಳು ಹಿಂಡು ಬರುತ್ತೆ ನೋಡಿ ದೃಶ್ಯದಲ್ಲಿ ಬಿದ್ದಿರುವಂಥದ್ದು. ಪಾಪ ತಾಯಿ ಸಾವು ಬದುಕಿನ ಮಧ್ಯೆ ಹೋರಾಟವನ್ನ ಮಾಡ್ತಾ ಇದ್ದಾರೆ. ಹೇಗಾದ್ರೂ ಮಾಡಿ ತನ್ನ ಮಗುವನ್ನ ರಕ್ಷಣೆ ಮಾಡಬೇಕು ಅಂತ ಹೇಳಿ ತಾಯಿ ಕೈಯಿಂದ ಚಿಕ್ಕ ಚಿಕ್ಕ ಮಗುವನ್ನ ರಕ್ಷಣೆ ಮಾಡಿರುವಂತಹ ರೀತಿಯನ್ನ ನೋಡ್ತಾ ಇದ್ರೆ ಕರಳು ಹಿಂಡು ಬರುತ್ತೆ. ತಾಯಿಯ ಹೃದಯನೇ ಅಂಥದ್ದು. ಅದಕ್ಕಾಗಿ ತಾಯಿಗೆ ಯಾರಿಗೂ ಕೂಡ ಸಮ ಇಲ್ಲ ಅಂತ ನಾವೇನು ಹೇಳ್ತೀವಲ್ಲ, ಕೊಂಡಾಡ್ತೀವಲ್ಲ ನಮ್ಮ ಅಂತ ತಾಯಂದಿರ್ನ ನಾವುಗಳು. ಇದಕ್ಕೆ ಇಂತಹ ದೃಶ್ಯಗಳನ್ನ ನೋಡಿದಂತಹ ಸಂದರ್ಭದಲ್ಲಿ ತಾಯಿಗೆ ನಾವು ಹ್ಯಾಟ್ಸ್ ಆಫ್ ಹೇಳಲೇಬೇಕು. ತನ್ನ ಜೀವ ಹೋಗ್ತಾ ಇದ್ರೂ ಪರವಾಗಿಲ್ಲ, ನನ್ನ ಜೀವ ಹೋದ್ರೂ ಪರವಾಗಿಲ್ಲ, ನನ್ನ ಕೂಸು ಬದುಕಬೇಕು ಅಂದ್ರೆ ನನ್ನ ಮಗು ಬದುಕಬೇಕು, ಆ ಕಂದಮ್ಮ ಬದುಕಬೇಕು ಅಂತ ಹೇಳಿ ತಾಯಿ ಸಾವು ಬದುಕಿನ ಮಧ್ಯೆ ಹೋರಾಟವನ್ನ ನಡೆಸ್ತಾ ಇದ್ದಾರೆ. ಮಂಗಳೂರಿನಲ್ಲಿ ನಡೆದಿರುವಂತಹ ಕರಳು ಹಿಂಡುವಂತಹ ಘನಘೋರ ಘಟನೆ ಇದು. ದೃಶ್ಯವನ್ನ ನೋಡ್ತಾ ಇದ್ರೆ ಎಂಥವರಿಗೂ ಕೂಡ ಒಂದು ಕ್ಷಣ ಕರಳು ಚುರ್ರ ಅಂತ ಅನ್ನೋದೇ ಇರುವುದಿಲ್ಲ. ಅಂತಹ ದೃಶ್ಯ. ಮಗು ಆಟ ಆಡ್ತಾ ಇದೆ, ಅಮ್ಮನ ಮಡ್ಲಲ್ಲಿ ಮಗು ಆಟ ಆಡ್ತಾ ಇರೋ ರೀತಿ ಕಾಣಿಸ್ತಾ ಇದೆ ಆ ದೃಶ್ಯ. ಇನ್ನೊಂದು ಮಗು ಪಾಪ ಸಾವು ಬದುಕಿನ ಮಧ್ಯೆ ಹೋರಾಟವನ್ನ ಮಾಡ್ತಾ ಇದೆ. ಅದು ಕೂಡ ಪುಟ್ಟ ಮಗು, ಹಾರ್ಡ್ಲಿ ಅದಕ್ಕೂ ಕೂಡ ಒಂದ್ 2 ವರ್ಷ ಮಗು ಇರಬಹುದು, ಅದು ಒಂದ್ 2-2.5 ವರ್ಷ ಮಗು ಇರ್ಬೋದು. ಇನ್ನೊಂದು ಪುಟ್ಟ ಮಗು ಒಂದ್ 8-9 ತಿಂಗಳು ಮಗು ಅಂತ ಕಾಣಿಸುತ್ತೆ. ತಾಯಿ ಇಬ್ರು ಮಕ್ಕಳನ್ನ ರಕ್ಷಣೆ ಮಾಡಬೇಕು ಅನ್ನುವಂತಹ ನಿಟ್ಟಿನಲ್ಲಿ ಹೋರಾಟವನ್ನ ಮಾಡ್ತಾ ಇದ್ದಾರೆ. ಒಂದ್ ಕಡೆ SDRF, NDRF ಕೂಡ ಸ್ಥಳಕ್ಕೆ ಆಗಮಿಸಿರುವಂಥದ್ದು. ಕ್ಷಣ ಮಾತ್ರಕ್ಕೆ ನಾವು ರಕ್ಷಣೆ ಮಾಡ್ಬಿಡ್ತೀವಿ ಅನ್ನೋದು ಕಷ್ಟ ಸಾಧ್ಯ. ಸ್ಥಳದಲ್ಲಿ ಈಗಾಗಲೇ SDRF, NDRF ತಂಡ ಕಾರ್ಯಾಚರಣೆಯನ್ನ ಕೂಡ ನಡೆಸ್ತಾ ಇದೆ. ಒಂದ್ ಕಡೆ ಎಡೆಬಿಡದೆ ಸುರಿತಾ ಇರುವಂತಹ ಮಳೆ ಸಾಕಷ್ಟು ತೊಂದರೆಯನ್ನ ಕೂಡ ಕೊಡ್ತಾ ಇದೆ. ಮತ್ತೊಂದು ಕಡೆ ಗುಡ್ಡ ಕುಸಿತ ಆಗ್ತಾ ಇದೆ. ಈಗ ಆ ತಾಯಿ ಮತ್ತೆ ಮಕ್ಕಳ ಮೇಲೆ ಬಿದ್ದಿರುವಂತಹ ಮನೆ ಗೋಡೆಯನ್ನ ತೆರವು ಮಾಡೋದಿದೆಯಲ್ಲ, ಅದು ದೊಡ್ಡ ಟಾಸ್ಕ್. ರಕ್ಷಣೆ ಮಾಡೋದಿದೆಯಲ್ಲ, ಅದು ದೊಡ್ಡ ಟಾಸ್ಕ್. ಒಂದು ಸೆಕೆಂಡಿಗೆ ನಾವೇನಾದ್ರೂ ಈ ಕಡೆ ತೆಗೆದುಕೊಳ್ತೀವಿ ಆ ಒಂದು ಗೋಡೆನ ಅಂತಂದ್ರೆ ಮತ್ತೊಂದು ಕಡೆಯಿಂದ ಮಣ್ಣು ಕುಸಿತ ಆಗತ್ತೆ, ಮತ್ತಷ್ಟು ಸಂಕಷ್ಟ ಎದುರಾಗುವಂತಹ ಸಾಧ್ಯತೆ ಇರುತ್ತೆ. ಈ ಒಂದು ರೆಸ್ಕ್ಯೂ ಕಾರ್ಯಾಚರಣೆ ಇದೆಯಲ್ಲ, ಅದು ನಿಜಕ್ಕೂ ದೊಡ್ಡ ಟಾಸ್ಕ್ ಆಗ್ತಾ ಇದೆ. ಮಳೆ ಏನಾದ್ರೂ ಸ್ವಲ್ಪ ನಿಂತಿದ್ರೆ ಸ್ವಲ್ಪ ಅವರಿಗೆ ಕೆಲಸ ಮಾಡೋದಕ್ಕೆ ಅಥವಾ ರಕ್ಷಣೆ ಮಾಡೋದಕ್ಕೆ ಹೆಲ್ಪ್ ಆಗ್ತಾ ಇತ್ತು. ಬಟ್ ಆದ್ರೆ ಮಳೆ ನಿರಂತರವಾಗಿ ಆಗ್ತಾ ಇದೆ. SDRF, NDRF ತಂಡ ಕೂಡ ಸ್ಥಳದಲ್ಲಿದೆ. ಯಾವ ರೀತಿಯಾಗಿ ರಕ್ಷಣೆ ಮಾಡಬೇಕು ಅನ್ನುವಂತಹ ಪ್ಲಾನ್ಗಳು ಕೂಡ ಸ್ಥಳದಲ್ಲಿ ಆಗ್ತಾ ಇದೆ.
ಗಿಡ ಉಂಟ್ರಾ ಗಿಡ ಉಂಟ್ರಾ ಎತ್ತಿಲ್ಲ. ಓದೋಟ ಮೊಬೈಲ್ ಈ ಸೈಡ್ ಗಿಡ ಕೈ ಅದು ಬನ್ನಿ ಇದಕ್ಕೆ ಗಿಡ ಗಿಡ ಉಂಟ್ರಾ ಆರೆತ್ತಿಲ್ಲ. ಓದೋಟ ಗಿಡ ಗಿಡ ಉಂಟ್ರಾ ಎತ್ತಿಲ್ಲ. ಓದೋಟ ಮೊಬೈಲ್ ಈ ಸೈಡ್ ಗಿಡ ಕೈ ಅದು ಬನ್ನಿ ಇದಕ್ಕೆ ಗಿಡ ಉಂಟಾ? ಹೌದಾ? ಗಿಡ ಉಂಟ್ರಾ ಆರೆತ್ತಿಲ್ಲ. ಓದೋಟ ಗಿಡ ಗಿಡ ಉಂಟ್ರಾ ಎತ್ತಿಲ್ಲ. ಓದೋಟ ಮೊಬೈಲ್ ಈ ಸೈಡ್ ಗಿಡ ಕೈ ಅದು ಬನ್ನಿ ಇದಕ್ಕೆ ಗಿಡ ಉಂಟಾ? ಹೌದಾ? ಗಿಡ ಉಂಟ್ರಾ?